ಅರ್ಜುನ್ ರೆಡ್ಡಿ ಸಿನಿಮಾದಲ್ಲಿ ಮಂಚು ಮನೋಜ್ ಕೈಬಿಟ್ಟ ಅವಕಾಶ ಮತ್ತು ಅದರ ಪರಿಣಾಮಗಳು. ತೆಲುಗು ಚಿತ್ರರಂಗದ ಕಲ್ಟ್ ಸಿನಿಮಾಗಳ ಪಟ್ಟಿಗೆ ಸೇರಿಕೊಂಡು ಬಿಟ್ಟಿದ್ದ ಅರ್ಜುನ್ ರೆಡ್ಡಿ ಸಿನಿಮಾ ತನ್ನ ಆಧುನಿಕ ದೇವದಾಸ್ ಕಥೆಯೊಂದಿಗೆ ಪ್ರೇಕ್ಷಕರ ಹೃದಯವನ್ನು ಗೆದ್ದುಕೊಂಡಿತು. ಈ ಸಿನಿಮಾ ನಟ ವಿಜಯ್ ದೇವರಕೊಂಡ ಮತ್ತು ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಅವರಿಗೆ ಸ್ಟಾರ್ ಡಮ್ ನೀಡಿತು. ಆದರೆ ನಾಯಕನ ಪಾತ್ರಕ್ಕೆ ಮೊದಲು ಮಂಚು ಮನೋಜ್ ಅವರನ್ನು ಆಯ್ಕೆ ಮಾಡಲಾಗಿತ್ತು. ವೈಯಕ್ತಿಕ ಕಾರಣಗಳಿಂದ ಅವರು ಈ ಅವಕಾಶವನ್ನು ಕೈಬಿಟ್ಟರು. ಇದು ಅವರ ವೃತ್ತಿ ಜೀವನದ ಮೇಲೆ ಗಮನಾರ್ಹ ಪರಿಣಾಮ ಬೀರಿತು. ಮಂಚು ಮನೋಜ್ 2013ರಲ್ಲಿ ಸಂದೀಪ್ ರೆಡ್ಡಿ ವಂಗ ಅವರಿಂದ ಅರ್ಜುನ್ ರೆಡ್ಡಿ ಸಿನಿಮಾದ ಕತೆ ಹೇಳಲ್ಪಟ್ಟಿದ್ದರು. ಆದರೆ ವೈಯಕ್ತಿಕ ಸಮಸ್ಯೆಗಳಿಂದ ಅವರು ಈ ಸಿನಿಮಾದಲ್ಲಿ ನಟಿಸಲು ನಿರಾಕರಿಸಬೇಕಾಯಿತು. ಈ ನಿರ್ಧಾರದಿಂದ ಅವರು ಒಂದು ಅದ್ಭುತ ಅವಕಾಶವನ್ನು ತಪ್ಪಿಸಿದರು. ಇದು ಅವರ ಚಿತ್ರರಂಗ ವೃತ್ತಿ ಜೀವನದ ಇಳಿಜಾರಿಗೆ ಕಾರಣವಾಯಿತು. ಅರ್ಜುನ್ ರೆಡ್ಡಿ ಮಾತ್ರವೇ ಅಲ್ಲದೆ ರಚ್ಚ, ಆಟೋನಗರ್ ಸೂರ್ಯ ಮುಂತಾದ ಹಿಟ್ ಸಿನಿಮಾಗಳಲ್ಲಿಯೂ ಮಂಚು ಮನೋಜ್ ನಟಿಸಬೇಕಿತ್ತಿದ್ದರು. ಆದರೆ ವೈಯಕ್ತಿಕ ಕಾರಣಗಳಿಂದ ಅವರು ಈ ಅವಕಾಶಗಳನ್ನು ಕೈಬಿಟ್ಟರು. ಇದು ಅವರ ವೃತ್ತಿ ಜೀವನದ ಮೇಲೆ ಗಮನಾರ್ಹ ಪರಿಣಾಮ ಬೀರಿತು. ಈಗ 7 ವರ್ಷಗಳ ನಂತರ ಮಂಚು ಮನೋಜ್ ಮತ್ತೆ ಸಿನಿಮಾರಂಗಕ್ಕೆ ಹೋಗುತ್ತಿದ್ದಾರೆ. ಭೈರವಂ ಸಿನಿಮಾದಲ್ಲಿ ನಟಿಸುತ್ತಿದ್ದು ಮೂವರು ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಮಿರಾಯ್ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಿದ್ದಾರೆ. What the fish ಹೆಸರಿನ ಸಿನಿಮಾದಲ್ಲಿಯೂ ನಟಿಸುತ್ತಿದ್ದಾರೆ. ಹೋಗುತ್ತಿರುವ ಸಿನಿಮಾಗಳ ಮೂಲಕ ಅವರು ತಮ್ಮ ವೃತ್ತಿ ಜೀವನದ ಪಟ್ಟಿನ ಮೇಲೆ ಮತ್ತೆ ಬೆಳಕು ಚೆಲ್ಲುತ್ತಿದ್ದಾರೆ.